Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬೆಳಗ್ಗೆನೇ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಯಾಕೋ ಮನಸ್ಸಾಗಲಿಲ್ಲ. ಒಂದೇ ಒಂದು ರೆಸಿಪಿ ಮಾಡಿ ಲೈವ್ ವ್ಲಾಗ್ನ ಎಂಡ್ ಮಾಡಿದೆ. ಏನಕ್ಕೆ ಅಂತ ಗೊತ್ತಿಲ್ಲ, ಇವಾಗ ಒಂದು ವಾರದ ಮೇಲೆ ಆಯಿತು. ಯಾಕೋ ಸ್ವಲ್ಪ ಹೆಲ್ತ್ ಸರಿ ಇಲ್ಲ, ಸ್ವಲ್ಪ ಮನಸ್ಸು ಕೂಡ ಸರಿ ಇಲ್ಲ. ಅದರಿಂದ ವೀಡಿಯೋಸ್ ಮಾಡ್ತಾ ಇಲ್ಲ. ಖಂಡಿತ ವೀಡಿಯೋಸ್ ಮಾಡ್ತೀನಿ. ಯಾರೆಲ್ಲ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಲೈಕು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಿತ್ಕಿದ ಬೇಳೆ ಕರಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಹಿತ್ಕಿದ ಬೇಳೆ ಕರಿನ ಅಂತ ಬನ್ನಿ ನಿಮಗೆಲ್ಲ ತೋರಿಸ್ಕೊಡ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. 2 ಟೊಮೊಟೊ ಮತ್ತು ಕಡಲೆ, 1 ಇಂಚು ಶುಂಠಿ, ಚಕ್ರದ ಹೂವು, ಹಾಗೆ ಪಲಾವ್ ಎಲೆ, ಸ್ವಲ್ಪ ಬೆಳ್ಳುಳ್ಳಿ ಒಂದು 10 ಎಸಳು, ಹಾಗೆ 2 ಈರುಳ್ಳಿ, 1 ಇಂಚು ಶುಂಠಿ ಮತ್ತು ಗಸಗಸೆ, ಸ್ವಲ್ಪ ಒಂದೇ ಒಂದು ಬೌಲು ಕಾಯಿ, ಇಷ್ಟೇ ಬೇಕಾಗಿರೋದು ನೋಡಿ. ಈಸಿಯಾಗಿ ಮಾಡ್ಕೊಬೋದು. ಖಾರಕ್ಕೆ ಚಿಲ್ಲಿ ಪೌಡರು ಹಾಗೆ ಧನಿಯಾ ಪೌಡರು ಬೇಕಾಗಿರೋ ಐಟಮ್ಸ್ ಇಷ್ಟೇ. ಕಡಿಮೆ ಸಮಯದಲ್ಲಿ ಬೇಗ ಕ್ವಿಕ್ಕಾಗಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗೆಲ್ಲ ಸೀಸನ್ ಮುಗೀತಾ ಬಂತು. ಲಾಸ್ಟ್ ನಮ್ಮನೇಲಿ ಹಿತ್ಕಿದ ಬೇಳೆ ಸಾಂಬಾರು, ಅಂದರೆ ಹಸಿ ಕಾಳು ಹಿತ್ಕಿದ ಬೇಳೆ ಸಾಂಬಾರು ಲಾಸ್ಟು. ಇನ್ನೆಲ್ಲ ಈಗ ಸ್ವಲ್ಪ ಕಷ್ಟನೇ ಇರುತ್ತೆ, ಸಿಗುತ್ತೆ, ಅಷ್ಟು ಸೊಗಡು ಇರಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ಹಾಗೆ ಹೇಳಿದೆ ಅಷ್ಟೇ. ಇವಾಗೆಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸಣ್ಣದಾಗಿಯೇ ರುಬ್ಕೊಬೇಕು, ಫೈನ್ ಪೇಸ್ಟ್ ಆಗಿದ್ದರೆ ಚೆನ್ನಾಗಿರುತ್ತೆ. ಈ ಹಿತ್ಕಿದ ಬೇಳೆ ನಮ್ಮ ಮನೆಯಲ್ಲಿ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಸಾಂಬಾರು ಕೂಡ ಅಷ್ಟೇ ಸಖತ್ತು ಇಷ್ಟಪಡ್ತಾರೆ. ಹಾಗೆ ಈ ಕರಿ ಮಾಡಿದ್ರು ಕೂಡ ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಚೆನ್ನಾಗಿರುತ್ತೆ. ಮತ್ತು ಚಿಕನ್ ಸಾಂಬಾರು ತಿನ್ನೋ ಥರ ಫೀಲ್ ಆಗುತ್ತೆ. ಇದಕ್ಕೇ ಬೇಕಿದ್ದರೆ ಚಿಕನ್ ಹಾಕಿ, ಚಿಕನ್ನ ಸುಂಡಿಸಿ ಹಾಕಿದ್ರೆ ಚಿಕನ್ ಸಾಂಬಾರು ಸೇಮ್ ಟೇಸ್ಟೇ ಇರುತ್ತೆ, ಯಾವುದೇ ರೀತಿ ಬದಲಾವಣೆ ಇರಲ್ಲ. ನಾನು ಒಂದು ಬೌಲ್ ಅಂದಾಜು ಮಾಡಿ ಹಾಕ್ಕೊತಾ ಇದ್ದೀನಿ ಅಷ್ಟೇ. ನೀವು ಒಂದು ಬೌಲ್ ಹಾಕ್ಕೊಳ್ಳಿ. ನಾನು ಸಾಂಬಾರೆಲ್ಲ ಮಾಡ್ತಿರೋದು ಕರಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗಿವಾಗ ವ್ಲಾಗ್ ಮಾಡೋಣ ಅಂದ್ಕೊತಾ ಇದ್ದೀನಿ, ಆದರೆ ಸ್ವಲ್ಪ ಸ್ಟ್ಯಾಂಡೆಲ್ಲ ಮುರಿದು ಹಾಕ್ಬಿಟ್ಟಿದ್ದಾನೆ ಪಾಪು. ಅದರಿಂದ ವ್ಲಾಗ್ ಮಾಡೋಕ್ಕೂ ಕಷ್ಟ ಆಗ್ತಿದೆ, ಹಾಗೆ ವೀಡಿಯೋ ಮಾಡ್ಕೊಳಕ್ಕೂ ಕೂಡ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ. ಅದರಿಂದ ವ್ಲಾಗು ವೀಡಿಯೋಸ್ ಯಾವುದೂ ಮಾಡ್ತಾಯಿಲ್ಲ ಸರಿಯಾಗಿ. ಆದಷ್ಟು ಬೇಗ ಡೈಲಿ ವೀಡಿಯೋಸ್ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಖಾರಕ್ಕೆ ಎಷ್ಟು ಬೇಕಷ್ಟು ಚಿಲ್ಲಿ ಪೌಡರು ಹಾಗೆ ಧನಿಯಾ ಪೌಡರ್ ಹಾಕ್ಕೊಂಡು ಮಸಾಲನ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನು ಅಥವಾ ಕುಕ್ಕರ್ ಇಟ್ಕೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಟು ಅದು ಸ್ವಲ್ಪ ಕಾದಿದ್ದಾದಮೇಲೆ ಹಿತ್ಕಿದ ಬೇಳೆನ ಎಣ್ಣೆ ಒಳಗಡೆ ಹಾಕೋಣ. ಅದು ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಅರ್ಶಿನದ ಪುಡಿ ಹಾಕೋಣ, ಅರ್ಧ ಸ್ಪೂನು. ಕಲರಿಗೋಸ್ಕರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅರ್ಶಿನದ ಪುಡಿ ಬಳಸೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿದ್ದಾದಮೇಲೆ ರುಬ್ಬಿರೋ ಮಸಾಲನ ಕಾಳು ಜೊತೆಗೆ ಸೇರಿಸೋಣ. ಇದು ಒಂದು ಸ್ವಲ್ಪ ನೀರು ಹಾಕಬಾರದು ತಕ್ಷಣ, ಸ್ವಲ್ಪ ಮಸಾಲ ಕಾಳಿಗೆಲ್ಲ ಹಿಡಿಯೋ ಥರ ಹಾಗೆ ಒಂದು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದಾದಮೇಲೆ ಒಂದು 2-3 ಸೆಕೆಂಡ್ ಬಿಟ್ಟು ಟೊಮೊಟೊ ಇರುತ್ತಲ್ವ, 2 ಟೊಮೊಟೊ ಇದ್ರ ಜೊತೆಗೆ ಹಾಕಿ ರುಬ್ಬಿಟ್ಟಿಲ್ಲ ನಾನು, ಎಕ್ಸ್ಟ್ರಾ ರುಬ್ಕೊಂಡು ಹಾಕ್ಕೊಳ್ಳೋಣ. ಚೆನ್ನಾಗಿರುತ್ತೆ ಟೇಸ್ಟು ಈ ಥರ ಮಾಡಿದ್ರೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಗ್ರೈಂಡ್ ಮಾಡಿಕೊಂಡು ಜೊತೆಗೆ ಸೇರಿಸಿ ಉಪ್ಪು ಹಾಕಿ ಲೀಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕ್ಸಿದ್ರೆ ಮುಗೀತು. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಟೇಸ್ಟು ಚಿಟ್ಕಿದ ಬೇಳೆ ಕರಿ ರೆಡಿಯಾಗುತ್ತೆ. ಇಡ್ಲಿ, ದೋಸೆ ಎಲ್ಲದಕ್ಕೂ ತುಂಬ ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಮಟನ್ ಅಥವಾ ಮೊಟ್ಟೆ, ಚಿಕನ್ ಎಲ್ಲ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಮಟನ್ ಸಾಂಬಾರಲ್ಲಿ ತಿಂದರೆ ಯಾವ ಫೀಲ್ ಆಗುತ್ತೆ, ಸೇಮ್ ಅದೇ ಫೀಲ್ ಆಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಲೀಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಮುಗೀತು. ವಿಷಲ್ ಹಾಕ್ಸಿದ್ರೆ ಹಾಕ್ಸ್ಬೋದು, ಇಲ್ಲ ಅಂದರೆ ಬಾಯಿಗೆ ಸಿಗಬೇಕು, ಜಗದು ತಿಂತೀವಿ ಅಂತ ಅಂದರೆ ಬೇಡ. ಇಡ್ಲಿ ಜೊತೆಗೆ ಸರ್ವ್ ಮಾಡಿ ಚೆನ್ನಾಗಿ ಬರುತ್ತೆ. ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye all.